ಇನ್ನೊಂದ್ ಸ್ವಲ್ಪ ಮಳೆ ಬಂದಿದ್ರೆ ಎಲ್ಲ ಮನೇಲೆ ನೀರು ನೋಡಿ. ಆಲ್ರೆಡಿ ಸ್ವಲ್ಪ ಸ್ವಲ್ಪ ಹೋಗೈತೆ ಅಂಗಡಿಗಳಲ್ಲೆಲ್ಲ, ಅಲ್ಲಂತೂ ಫುಲ್ ಹೋಗೈತೆ ನೀರು ನೋಡಿ, ತುಂಬ್ಕೊಂಡ್ಬಿಟ್ಟಿದೆ ಎಲ್ಲ. ಗುರು ನೋಡಿ, ನಮ್ ಪೋರ್ಟರ್ ID suspend ಆಗೈತೆ, ಕಾಣಿಸ್ತಾ ಇದೆಯಾ? ಆರ್ಡರ್ಗಳು ರದ್ದುಗೊಳಿಸಿದ್ದಕ್ಕಾಗಿ ನಿಮ್ಮನ್ನು ಅಮಾನತುಗೊಳಿಸಲಾಗಿದೆ. ಹಾಯ್ ಹಲೋ ನಮಸ್ಕಾರ, welcome back to our YouTube channel cool mini truck. ಇವತ್ತು ರವಿವಾರ, ಎಲ್ಲರೂ ಲೈಫ್ ಎಂಜಾಯ್ ಮಾಡ್ತಾ ಇದ್ದೀರಾ ಅಂತ ಅನ್ಕೊಂಡಿದ್ದೀನಿ. ಈಗ ಟೈಮ್ ಬಂದು 10:26. ನಮ್ಮ ID porter ID suspend ಆಗೈತೆ 2 ದಿನಕ್ಕೋಸ್ಕರ. ಅದಕ್ಕೋಸ್ಕರ ಅದರಲ್ಲಿ ಡ್ಯೂಟಿ ಮಾಡೋಕ್ಕಾಗಲ್ಲ. ನಾಳೆ ಬೆಳಿಗ್ಗೆ 4:30ಗೆ ಅದು ಅನ್ಲಾಕ್ ಆಗುತ್ತೆ, ತೋರಿಸ್ತೀನಿ ನಿಮಗೆ. ಇವಾಗ ನೋ ಬ್ರೋಕರ್ ಆನ್ ಮಾಡ್ಕೊಂಡು ಇಟ್ಕೊಂಡಿದ್ದೆ. ಫಸ್ಟ್ ಡ್ಯೂಟಿ 780 ರೂಪಾಯಿದೇನೋ ಬಂದೈತೆ. ಪಿಕಪ್ ಪಾಯಿಂಟ್ ಹತ್ರ ಬಂದು ನಿಂತ್ಕೊಂಡಿದ್ದೀನಿ. ಜಕ್ಕೂರಲ್ಲಿ ಇದ್ದೀನಿ ಪ್ರೆಸೆಂಟ್ ಇವಾಗ. ಇಲ್ಲಿಂದ 23 ಕಿಲೋಮೀಟರ್ ಡ್ರಾಪ್ ಇರೋದು, ಅದರಲ್ಲೇ ತೋರಿಸುತ್ತೆ, ನಿಮ್ಗೆ ತೋರಿಸ್ತೀನಿ ನೋಡಿ. ನೋಡೋಣ ಇವತ್ತಿನ ಅರ್ನಿಂಗ್ಸ್ ಎಷ್ಟಾಗುತ್ತೆ ಅಂತ ನನಗೆ ಗೊತ್ತಿಲ್ಲ, ಯಾಕಂದ್ರೆ ನಿನ್ನೆ ಒಂದಿನ ಫುಲ್ ರಜೆ ಆಗೈತೆ. ಕರ್ನಾಟಕ ಬಂದಿತ್ತು, ಎಲ್ಲರ ಕಡೆಯಿಂದ ಸಂಪೂರ್ಣ ಬೆಂಬಲ ಸಿಕ್ಕೈತೆ. ಬಂದ್ ಸಕ್ಸಸ್ ಆಗಿದೆ ಅಂತ ನಾನು ಅನ್ಕೊಂಡಿದ್ದೀನಿ. ನೀವೇನು ಅನ್ಕೊಂಡಿದ್ದೀರಾ ಅಂತ ಕಮೆಂಟ್ ಮಾಡಿ ತಿಳಿಸಿ. ಮತ್ತೆ ಬಂದು ಫಸ್ಟ್ ಡ್ಯೂಟಿ ನೋ ಬ್ರೋಕರಲ್ಲಿ ಮಾಡ್ತಾ ಇದ್ದೀನಿ. ತಗೊಂಡು ID activate ಮಾಡಿಸಿದ ಮೇಲೆ 8 ದಿನಕ್ಕೆ ಫಸ್ಟ್ ಡ್ಯೂಟಿ ಬಂದೈತೆ ನೋ ಬ್ರೋಕರಲ್ಲಿ. ಡ್ಯೂಟಿ ಆನ್ ಮಾಡಿಕೊಂಡು ಒಂದು ಅರ್ಧ ತಾಸು ಕುಂದ ಮೇಲೆ ಬಂದಿರೋದು. ಅದು ಕೂಡ ಬಂದು ಪಿಕಪ್ ಪಾಯಿಂಟ್ ಹತ್ರ ನಿಂತ್ಕೊಂಡಿದ್ದೀನಿ. ಒಂದು 10 ನಿಮಿಷ ವೇಟ್ ಮಾಡಿ ಅಂತ ಹೇಳಿದ್ದಾರೆ, ನಿಂತ್ಕೊಂಡಿದ್ದೀನಿ. ಬನ್ನಿ ತೋರಿಸ್ತೀನಿ ನಿಮಗೆ ಯಾವ ಥರ ಇದೆ ಅಂತ ಅಪ್ಲಿಕೇಶನ್. ನೋಡಿ, ಅಪ್ಲಿಕೇಶನ್ ಈ ಥರ ಇರುತ್ತೆ. Job schedule, vehicle started, start ಜಾಬ್ದು ಅಂತ. ಇದು ಶೆಡ್ಯೂಲ್ ನಾನು ಆಕ್ಸೆಪ್ಟ್ ಮಾಡಿರೋದು. ಸೆಕೆಂಡ್ ಬಂದು ಸ್ಟಾರ್ಟ್ ಮಾಡಿ ಪಿಕಪ್ ಪಾಯಿಂಟ್ ಹತ್ರ ಬಂದು ನಿಂತ್ಕೊಂಡಿದ್ದೀನಿ. ಅಲ್ಲಿಂದ ಇಲ್ಲಿಂದ ಅಂದ್ರೆ ಜಕ್ಕೂರಿಂದ export promotion industrial park ಅಂತೆ. ಎಕ್ಸ್ಪೋರ್ಟ್ ಪ್ರಮೋಷನ್ ಎಲ್ಲಿದೋ ಗೊತ್ತಿಲ್ಲ ನನಗೂ. 787 ರೂಪಾಯಿ ಅಮೌಂಟು. 2 ಕಿಲೋಮೀಟರ್ ಪಿಕಪ್ ಇತ್ತು, 23 ಕಿಲೋಮೀಟರ್ ಡ್ರಾಪ್ ಇದೆ. ಇದು ಲೋಡ್ ಮಾಡ್ಕೊಂಡ್ಮೇಲೆ ಟ್ರಿಪ್ ಪ್ರಾರಂಭ ಮಾಡೋಣ. ನೋಡಿ, ಈ ತರ ಇರುತ್ತೆ ಅಪ್ಲಿಕೇಶನು. ಎಷ್ಟಿದೆ ಫಸ್ಟ್ ಡ್ಯೂಟಿ ನಾನು ಮಾಡ್ತಾ ಇರೋದು ಈ ತರ ಇದೆ ಅದು ಅಪ್ಲಿಕೇಶನು. ನೋಡೋಣ ಯಾವ ಡ್ಯೂಟಿ ಮಾಡೋಕ್ಕಾಗುತ್ತೆ ನೋಡೋಣ. ಇವತ್ತು ಎಷ್ಟು ಡ್ಯೂಟಿ ನೋ ಬ್ರೋಕಲ್ ಬರುತ್ತೆ ಅಂತ ನೋಡೋಣ. ಇವತ್ತು ಫಸ್ಟ್ ಟೈಮು ಎಷ್ಟು ಡ್ಯೂಟಿ ಮಾಡಬಹುದು ಒಂದ್ ದಿನದಲ್ಲಿ. ಈ ತರ ಇರುತ್ತೆ ಅಪ್ಲಿಕೇಶನು. ಬನ್ನಿ ಅವ್ರು ಲೋಡ್ ಮಾಡಲಿ. ಇಲ್ಲಿ ಬಂದು ಕೂತ್ಕೊಂಡಿದ್ದೀನಿ. ಅಲ್ಲಿ ಪೇಂಟ್ ಅಂಗಡಿ ಕಾಣಿಸ್ತಾ ಐತಲ್ಲ, ಅದೇ ಇರೋದು. ಟ್ರಿಪ್ ಲೋಡ್ ಮಾಡಲಿ, ಆಮೇಲೆ ನೋಡೋಣ. ಗುರು ನೋಡಿ, ನಮ್ಮ ಪೋರ್ಟರ್ ID suspend ಆಗೈತೆ, ಕಾಣಿಸ್ತಾ ಇದೆಯಾ? ಆರ್ಡರ್ಗಳು ರದ್ದುಗೊಳಿಸಿದ್ದಕ್ಕಾಗಿ ನಿಮ್ಮನ್ನು ಅಮಾನತುಗೊಳಿಸಲಾಗಿದೆ. ಹೆಚ್ಚಿನ ಮಾಹಿತಿಗಾಗಿ ದಯವಿಟ್ಟು ನಿಮ್ಮ ಪರ್ಫಾರ್ಮೆನ್ಸ್ ವಿಭಾಗವನ್ನು ಪರಿಶೀಲಿಸಿ. ಯಾವಾಗ ಆನ್ ಆಗುತ್ತೆಪ್ಪ ಅಂದ್ರೆ ನಿಮ್ಮ ಅಮಾನತನ್ನು 25/2025 3ನೇ ತಿಂಗಳು 2024 ಬೆಳಿಗ್ಗೆ 4:30ಗೆ ನಿಮ್ದು ಸಸ್ಪೆಂಡ್ ಅನ್ನ ತೆಗೆದು ಹಾಕಲಾಗುತ್ತದೆ ಅಂತ ನನಗೆ ನೋಟಿಫಿಕೇಶನ್ ಬಂದೈತೆ. ಇದು ಏನಪ್ಪಾ ಅಂತ ನೀವು ಕೇಳ್ಬೋದು. ನೋಡಿ, ಕ್ಯಾನ್ಸಲೇಷನ್ ರೇಟ್ ಎಷ್ಟೈತೆ ಅಂದ್ರೆ 13% ಐತೆ ನಂದು.
ಇದು ಯಾಕಪ್ಪ ಐತೆ ಅಂದ್ರೆ ನಾನ್ ಮಾಡಿರೋದಲ್ಲ ಕ್ಯಾನ್ಸಲ್ಲು, ಅವರೇ ಬುಕ್ ಮಾಡ್ತಾರೆ. ಕಿಲೋಮೀಟರ್ ಪಿಕಪ್ ಕಿಲೋಮೀಟರ್ ದೂರ ಇರುತ್ತಲ್ಲ, ಒಂದು 6 ಕಿಲೋಮೀಟರ್ 7 ಕಿಲೋಮೀಟರ್ ಇರುತ್ತೆ, 20-25 ನಿಮಿಷ ತೋರಿಸ್ತಾ ಇರುತ್ತಲ್ಲ, ಅವಾಗ ಅವ್ರು ಏನ್ ಮಾಡ್ತಾರೆ, ಕ್ಯಾನ್ಸಲ್ ಮಾಡ್ಬಿಡ್ತಾರೆ. ಇದು ಪೋಟ್ರವ್ರಿಗೆ ಗೊತ್ತಾಗಲ್ಲ, ಗೊತ್ತಿಲ್ದೇನೆ ಹಂಗೆ ನೀವು ಕ್ಯಾನ್ಸಲ್ ನೀವೇ ಮಾಡಿದೀರಾ ನೀವೇ ಮಾಡಿದೀರಾ ಅಂತ ಹೇಳ್ಬಿಟ್ಟು ನಮ್ಮ ಮೇಲೆ ಹಾಕಿ ಸಸ್ಪೆಂಡ್ ಮಾಡ್ಬಿಡ್ತಾರೆ. ನೋಡಿ, 9% ಇದ್ರೆ 2 ದಿನ, 16% ಆದ್ರೆ 5 ದಿನ ಇರುತ್ತೆ. ಇವಾಗ ಪರ್ಸೆಂಟು ನಂದು 2 ದಿನ ಆಗೈತೆ. ನಾಳೆ ಬೆಳಿಗ್ಗೆ 4:30ಗೆ ಅನ್ಲಾಕ್ ಆಗುತ್ತೆ ಸಸ್ಪೆಂಡು, ಮತ್ತೆ ಆನ್ಲೈನಲ್ಲಿ ಬರ್ಬೋದು ನಾನು. ನೋಡಿ, ಈ ತರ ಐತೆ ನನ್ನ ಪರಿಸ್ಥಿತಿ. ಇರ್ಲಿ, ಏನ್ ಮಾಡೋದು. 2-3 ಕ್ಯಾನ್ಸಲ್ ಆಗಿತ್ತು ನಿನ್ನೆನೆ, ಮೊನ್ನೆ ಹೇಳಿದ್ನಲ್ಲ ನಿಮ್ಗೆ ಮೊನ್ನೆ ವಿಡಿಯೋದಲ್ಲಿ 2-3 ಕ್ಯಾನ್ಸಲ್ ಆಗಿತ್ತು, ಅದಕ್ಕೋಸ್ಕರ ಆಯ್ತು. ಇರ್ಲಿ, ಇನ್ನೇನ್ ಮಾಡೋದು, ಬನ್ನಿ. ಈ ತರ ಇದೆ ನೋಡಿ ನಮ್ಮ ಪರಿಸ್ಥಿತಿ. ಲೋಡಿಂಗ್ ಪಾಯಿಂಟಲ್ಲಿ ತಂದು ಹಾಕಿದ್ದೀನಿ. ಇದು ಒಂದೆರಡು ಒಂದು 30 kgದು ವಾಲ್ ಪುಟ್ಟಿ ಚೀಲ ಇದಂತೆ, ಇದು 20 ಚೀಲ ಇರೋದಂತೆ. ಲೋಡ್ ಮಾಡ್ತಾ ಇದ್ದಾರೆ. 20 ಅಂದರೆ 30 ಹತ್ತಲೆ 300 300 600 kg ಇದೇ ಆಗುತ್ತೆ 20 ಚೀಲದ್ದು. ಅದು ಒಂದು 33 kg ಐತೋ ಎಷ್ಟೈತೋ ಗೊತ್ತಿಲ್ಲ. ಟೋಟಲ್ ಒಂದು 700 kg ಆಗುತ್ತೆ ಅಂದಾಜು. 20 ಇದೆ, ಲೋಡ್ ಆಗ್ತೈತೆ, ಲೋಡ್ ಆಗಲಿ, ಡೈರೆಕ್ಟು ಡ್ರಾಪ್ ಪಾಯಿಂಟ್ ಹತ್ರ ಸಿಗೋಣ. ಗುರು, ಗಾಡಿ ಲೋಡ್ ಆಯಿತು, ಇವಾಗ ಟ್ರಿಪ್ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಅದ್ರಲ್ಲಿ ಬೇರೆ ನಿನ್ನೆ ಖುಷಿ ವಿಚಾರ ಏನಂದ್ರೆ RCB ಗೆದ್ದೋಯ್ತು ಫಸ್ಟ್ ಮ್ಯಾಚ್. ಯಾವ್ದೋ ಕೂಡ್ಸ್ಕೊಂಡು ಯಾವ್ದೋ ಹೇಳ್ತಾ ಇದ್ದೀನಿ ನಾನುವೇ. ಇರ್ಲಿ, ಇವತ್ತು ಡ್ಯೂಟಿ ಮಾಡೋಣ. ನೆನ್ನೆದು ಖುಷಿ ಆಗಿತ್ತು, ಅದಕ್ಕೋಸ್ಕರ ಹೇಳ್ಕೊಂಡೆ. ಬನ್ನಿ ಟ್ರಿಪ್ ಸ್ಟಾರ್ಟ್ ಮಾಡೋಣ. ಲೋಡ್ ಆಗೈತೆ ಗಾಡಿ, ತೋರಿಸ್ತೀನಿ ನೋಡಿ ನಿಮಗೆ. ಟ್ರಿಪ್ ಸ್ಟಾರ್ಟ್ ಮಾಡಿದ್ರೆ OTP ಕೇಳುತ್ತೆ, ಇದು OTP ಕೊಡಬೇಕು. OTP ಕೊಟ್ಮೇಲೆ ಟ್ರಿಪ್ ಸ್ಟಾರ್ಟ್ ಆಗೋದು. ಅದರಲ್ಲಿ ಬೇರೆ ನೋ ಬ್ರೋಕರಲ್ಲಿ ಕಮಿಷನ್ ಒಂದಿಲ್ಲ, ಅದೇ ಖುಷಿ. ಅದರಲ್ಲಿ ಇವಾಗ 48 ನಿಮಿಷ ತೋರಿಸ್ತಾ ಇದೆ 23 ಕಿಲೋಮೀಟ್ರಿಗೆ. ಮಾರ್ತಳ್ಳಿ ಹತ್ರ ಹೋಗ್ಬೇಕು ಡ್ರಾಪು. ಬನ್ನಿ ಟ್ರಿಪ್ ಸ್ಟಾರ್ಟ್ ಮಾಡ್ಕೊಂಡು ಹೋಗೋಣ. ನೋಡಿ, ಟ್ರಿಪ್ ಸ್ಟಾರ್ಟ್ ಮಾಡಿದ್ರೆ OTP ಕೇಳುತ್ತೆ. ಪ್ರೇಮ್ ಪ್ರಜಾಪತಿ ಅವ್ರಿಗೆ ಕಾಲ್ ಮಾಡಿ ಮತ್ತೆ OTP ತಗೋಬೇಕು. ಪಿಕಪ್ ಪಾಯಿಂಟ್ ಹತ್ರ ಇರೋರ ಹತ್ರ OTP ತಗೊಂಡು OTP ಹಾಕಿ ಟ್ರಿಪ್ ಸ್ಟಾರ್ಟ್ ಮಾಡ್ಕೊಂಡು ಹೋಗೋಣ.
ಗುರು ನೋಡಿ, ನಿನ್ನೆ ಮಳೆ ಬಂದ್ರು ಇವತ್ತು ಹಳ್ಳ ತುಂಬ್ಕೊಂಡೈತೆ ಮಾನ್ಯತಾ ಟೆಕ್ ಪಾರ್ಕ್ ಹತ್ರ. ನೋಡಿ ಎಷ್ಟು ನೀರ್ ನಿಂತ್ಕೊಂಡೈತೆ, ಹೋಗಕ ನೀರಿಲ್ಲ, ಸರಿ ಹೋಗಕ್ಕೆ ದಾರಿ ಇಲ್ಲ, ಅಷ್ಟ್ ನೀರ್ ನಿಂತ್ಕೊಂಡೈತೆ ಹಳ್ಳ. ಇನ್ನೊಂದ್ ಸ್ವಲ್ಪ ಮಳೆ ಬಂದಿದ್ರೆ ಎಲ್ಲ ಮನೇಲೆ ನೀರು. ನೋಡಿ ಆಲ್ರೆಡಿ ಸ್ವಲ್ಪ ಸ್ವಲ್ಪ ಹೋಗೈತೆ ಅಂಗಡಿಗಳಲ್ಲೆಲ್ಲ, ಅಲ್ಲಂತೂ ಫುಲ್ ಹೋಗೈತೆ ನೀರು. ನೋಡಿ ತುಂಬ್ಕೊಂಡ್ಬಿಟ್ಟಿದೆ ಎಲ್ಲ, ನೀರೆಲ್ಲ ತುಂಬ್ಕೊಂಡೈತೆ ನೋಡಿ. ಏನಾದ್ರು ತಗ್ಗು ಗಿಗ್ಗು ಬಂದ್ರೆ, ತಗ್ಗು ಹಳ್ಳ ಬಂದ್ರೆ ಪಾಪ ಸ್ಕೂಟಿಯವರು ಒಳಗಡೆನೆ.
ಸ್ಕೂಟಿ ಅಂತಲ್ಲ, ಯಾರಾದ್ರೂ ಆಗ್ಲಿ, ಸೈಕಲ್ ತಗೊಂಡ್ ಹೋಗ್ತಾ ಇರ್ತಾರೆ, ನಮ್ ಕಾರ್ ಆಗ್ಲಿ ಗಾಡಿ ಆಗ್ಲಿ ಟಾಟಾ ಏಸು ಯಾವ್ದಾದ್ರು ಒಂದ್ ವೀಲ್ ಒಳಗಡೆ ಹೋಗುತ್ತೆ ಅಂದ್ರೆ ಸುಮ್ನೆ ಕಷ್ಟ ಪಡ್ಬೇಕು. ನೋಡಿ, ನೀರ್ ಹೋಗಕ್ಕಾದ್ರೂ ಸ್ವಲ್ಪ ಇದು ಮಾಡ್ಬೇಕಲ್ವಾ. ನೋಡಿ, ಇಷ್ಟ್ ನೀರ್ ನಿಂತ್ಕೊಂಡೈತೆ. ನಿನ್ನೆ ಮಳೆ ಬಂದಿರೋದು ಇದು ಅವಾಂತರ. ಗುರು, ಎಕ್ಸಾಕ್ಟ್ ಡ್ರಾಪ್ ಪಾಯಿಂಟ್ ಹತ್ರ ಬಂದು ನಿಂತ್ಕೊಂಡಿದೀನಿ. ನೋಡಿ, ಮೆಟ್ರಲ್ ಹಿಂದಗಡೆ ಐತೆ ಲೋಡ್ ಮಾಡಿದ್ದು. 23 ಕಿಲೋಮೀಟರ್ ಇತ್ತು, ಬಂದಿದ್ದೀನಿ, ಬಂದು ನಿಂತ್ಕೊಂಡಿದ್ದೀನಿ. ಇನ್ನೂ ಅವರು ಒಳಗಡೆಯಿಂದ ಪಾಸ್ ತರ್ಬೇಕಂತೆ. ಈ ಕಂಪ್ನಿಗೆ ಬಂದ್ಬಿಟ್ರೆ ಇದೇ ಬೇಜಾರು. ಮೊನ್ನೆ ನೋಡೋದ್ರಲ್ಲ, 3-3.5 ಅವರ್ ನಿಂತ್ಕೊಂಡಿದ್ದೀನಿ. ಈ ಥರ ಕಂಪ್ನಿಗೆ ಬಂದರೆ 1 ಅವರ್ 2 ಅವರ್ ನಿಂತ್ಕೊಳ್ಳೇಬೇಕು. ಬರೋಕೆ ಒಂದು ಅರ್ಧ ಗಂಟೆ ಆಗುತ್ತೆ ಅಂತ ಹೇಳೋರೆ, ಅದಕ್ಕೆ ನಿಂತ್ಕೊಂಡಿದ್ದೀನಿ. ಬರಲಿ, ಬಂದಮೇಲೆ ಅನ್ಲೋಡ್ ಮಾಡಿಕೊಂಡು ಟ್ರಿಪ್ ಎಂಡ್ ಮಾಡೋಣ. ಫೈನಲಿ ಟ್ರಿಪ್ ಎಂಡ್ ಆಯಿತು. ಅನ್ಲೋಡ್ ಮಾಡ್ತಾ ಇದ್ದಾರೆ ಮೆಟೀರಿಯಲ್ಲು. ಅಮೌಂಟ್ ಕೂಡ ಹಾಕಿದ್ರು. Duty complete. First duty time ಬಂದು 12:30. ಒಂದು ಡ್ಯೂಟಿ ಕಂಪ್ಲೀಟ್ ಆಗೋಕ್ಕೆ ಮಿನಿಮಮ್ ತೊಗೊಂಡಿರೋದು 2 ಅವರ್ 2.5 ಅವರು. ಪೇಮೆಂಟ್ ಕೂಡ ಆಯಿತು. ಟ್ರಿಪ್ ಎಂಡ್ ಮಾಡೋಣ. ಫಸ್ಟ್ ಡ್ಯೂಟಿ ಹೆಂಗೆ ಮಾಡಬೇಕು ಗೊತ್ತೇ ಅಲ್ಲ, ಸುಮ್ಮನೆ ಮಾಡ್ತಾಯಿದ್ದೀನಿ ಹಂಗೆ. ಕನ್ಫರ್ಮ್ ಕೊಡೋಣ. ಎಷ್ಟುದ್ದ ಐತೆ ಪ್ರೊಸೀಜರ್ ಇದಕ್ಕೆ. ಕೊನೆಗೂ trip complete, first duty complete ಆಯಿತು. 23 ಅಂದರೆ 24 25 ಕಿಲೋಮೀಟ್ರ್ ಟೋಟಲು. ಬನ್ನಿ, ಫಸ್ಟ್ ಡ್ಯೂಟಿ ಕಂಪ್ಲೀಟ್ ಆಯಿತು. ಇನ್ನೊಂದು ಸ್ವಲ್ಪ ಐತೆ, ಅದೊಂದು ಸ್ವಲ್ಪ ಅನ್ಲೋಡ್ ಮಾಡ್ತವ್ರೆ. ಇಷ್ಟ ಇರೋದು ಮೆಟೀರಿಯಲ್ಲು ಅನ್ಲೋಡ್ ಆಗಲಿ, ಮತ್ತು ನೆಕ್ಸ್ಟ್ ಡ್ಯೂಟಿ ಯಾವುದಾದ್ರು ಬಂದರೆ ಅಪ್ಡೇಟ್ ಮಾಡ್ತೀನಿ.
ಆಮೇಲೆ ಇನ್ನೊಂದು ಇವಾಗ ಡ್ಯೂಟಿ ಬಂದೈತೆ, ಅದು ನೋ ಬ್ರೋಕರಲ್ಲೇ ಬಂದಿರೋದು. ಯಾಕಂದ್ರೆ ನಂದು ಪೋರ್ಟ್ರೋ ಆ್ಯಪು 2 ದಿನ ಸಸ್ಪೆಂಡ್ ಆಗೈತೆ. ನಾಳೆ 4:30ಗೆಲ್ಲ ಮತ್ತೆ ಸಸ್ಪೆನ್ಷನ್ ಓವರ್ ಆಗುತ್ತೆ. ಅದಕ್ಕೆ ಇಷ್ಟೊತ್ತು ಕೂತ್ಕೊಂಡ್ಮೇಲೆ ಅಂಕಲ್ ಡೆಲಿವರಿಯಲ್ಲಿ ಜಾಸ್ತಿ ಇರಲಿಲ್ಲ, ಇವತ್ತು ಸಂಡೇ ಬೇರೆ ಐತಲ್ಲ, ಅದಕ್ಕೆ ಡ್ಯೂಟಿನೇ ಇಲ್ಲ. ಇವಾಗ ನೋ ಬ್ರೋಕರಲ್ಲೇ ಇನ್ನೊಂದು ಡ್ಯೂಟಿ ಬಂದೈತೆ, ತೋರಿಸ್ತೀನಿ ನೋಡಿ ನಿಮ್ಗೆ. ಆಕ್ಸೆಪ್ಟ್ ಮಾಡಿದ್ದೀನಿ ನಾನು ಡ್ಯೂಟಿನ. ನೋಡಿ, ಡ್ಯೂಟಿ ಬಂದೈತೆ, ಆಕ್ಸೆಪ್ಟ್ ಮಾಡಿದ್ದೀನಿ. 3 ಕಿಲೋಮೀಟ್ರು ಪಿಕಪ್ ಇದೆ, 4 ಕಿಲೋಮೀಟ್ರು, 16 ಕಿಲೋಮೀಟ್ರ್ ಡ್ರಾಪು. ಅಮೌಂಟು 626 ರೂಪಾಯಿ. ಕಿಲೋಮೀಟ್ರ್ ನೋಡ್ಬಿಡೋಣ ಒಂದ್ಸರಿ ಪಿಕಪ್ ಪಾಯಿಂಟ್ ಎಷ್ಟೈತೆ ಅಂತ. 12 ನಿಮಿಷ ತೋರಿಸ್ತಾ ಇದೆ, 3.5 ಕಿಲೋಮೀಟ್ರ್ ಇದೆ. ಬನ್ನಿ ಪಿಕಪ್ ಪಾಯಿಂಟ್ ಹತ್ರ ಹೋಗಿ ಸಿಗೋಣ. ವರ್ಮಾವಲ್ಲಿ ಕೂತ್ಕೊಂಡಿದ್ದೀನಿ, ಇಷ್ಟೊತ್ತವರೆಗೂ ಯಾವುದೂ ಡ್ಯೂಟಿ ಬರಲಿಲ್ಲ. ಅಲ್ಲಿಂದ 10 ಕಿಲೋಮೀಟ್ರ್ ಖಾಲಿನೇ ಬಂದಿದ್ದೀನಿ. ಬನ್ನಿ ಪಿಕಪ್ ಪಾಯಿಂಟ್ ಹತ್ರ ಹೋಗಿ ಸಿಗೋಣ.
ಪಿಕಪ್ ಪಾಯಿಂಟ್ ಹತ್ರ ಬಂದಿದ್ದೀನಿ. ಇದು ಒಂದೇ ಮ್ಯಾಟ್ರಸ್ ಇರೋದು. ಲೋಡ್ ಮಾಡ್ಕೊತಾ ಇದೀವಿ. ಮೇಲ್ಗಡೆ ಹೋಗಿ ತಗೊಂಬಂದಿದ್ದೀವಿ. ಗಾಡಿ ಲೋಡ್ ಮಾಡಬೇಕು. ಟ್ರಿಪ್ ಸ್ಟಾರ್ಟ್ ಮಾಡ್ಬೇಕಂದ್ರೆ OTP ಬೇಕು. ಹೇಳಿದ್ದೀನಿ, OTP ಕೊಡ್ತೀನಿ ಅಂತ ಹೇಳವ್ರೆ. ಇದೊಂದು ಲೋಡ್ ಮಾಡ್ಕೊಂಡು ಡೈರೆಕ್ಟ್ ಡ್ರಾಪ್ ಪಾಯಿಂಟ್ ಹತ್ರ ಹೋಗೋಣ. 16 ಕಿಲೋಮೀಟರ್ ಇದೆ ಡ್ರಾಪು.
ಎಕ್ಸಾಕ್ಟ್ ಡ್ರಾಪ್ ಪಾಯಿಂಟ್ ಹತ್ರ ಹೋಗಿ ಸಿಗೋಣ. ಬ್ರೋ, ಫೈನಲಿ ಎರಡು ಡ್ಯೂಟಿ ಕಂಪ್ಲೀಟ್ ಆಯಿತು ನೋ ಬ್ರೋಕರಲ್ಲಿ. ಅಮೌಂಟ್ ಬಂದು 626 ರೂಪಾಯಿ ಇತ್ತು. ಎರಡು ಡ್ಯೂಟಿ ಕಂಪ್ಲೀಟು. ಟೈಮ್ ಬಂದು 5 ಗಂಟೆ ಎಕ್ಸಾಕ್ಟು. ಯಾವುದು ಡ್ಯೂಟಿ ಇಲ್ಲ, ಯಾಕಂದರೆ ನೋ ಬ್ರೋಕರಲ್ಲಿ ಜಾಸ್ತಿ ಬರಲ್ಲ, ಪೋರ್ಟ್ರಲ್ಲೇ ಬರೋದು. ಬಟ್ ನನ್ನ ಪೋರ್ಟ್ರ್ ಐಡಿ ನಿಮ್ಗೆ ಹೇಳಿದ್ನಲ್ಲ, ಸಸ್ಪೆಂಡ್ ಆಗೈತೆ, ಅದಕ್ಕೋಸ್ಕರನೇ. ಇಲ್ಲಿ ನೋಡೋಣ, ಇನ್ನೊಂದು ಯಾವುದಾದ್ರೂ ಸಾಯಂಕಾಲ ಇನ್ನೊಂದು 2-3 ಅವರಲ್ಲಿ ಇನ್ನೊಂದು ಯಾವುದೋ ಒಂದು ಡ್ಯೂಟಿ ಬಂದರೆ ಸಾಕು, ಇವತ್ತಿನ ಅರ್ನಿಂಗ್ಸ್ ಆಗಿಬಿಡುತ್ತೆ. ನೋಡೋಣ, ವೆಯ್ಟ್ ಮಾಡ್ತಾ ಇದ್ದೀನಿ. ಎರಡು ಡ್ಯೂಟಿ ಆದರೂ ಕಂಪ್ಲೀಟ್ ಮಾಡಿದ್ದೀನಿ. ನೋಡೋಣ, ಯಾವ್ದಾದ್ರು ಡ್ಯೂಟಿ ಬಂದರೆ ಮತ್ತೆ ಅಪ್ಡೇಟ್ ಮಾಡ್ತೀನಿ ನಿಮಗೆ.